ಕೋಟಿ ಕುಬೇರನ ನೆಚ್ಚಿನ ಕಾರ್ ಯಾವುದು ಗೊತ್ತಾ? ದೇಶದ ಶ್ರೀಮಂತ ರಾಜಕಾರಣಿಗಳ ಪೈಕಿ ಒಬ್ಬರು ಮಾಜಿ ಸಚಿವ MTB Nagaraj. ಹೊಸಕೋಟೆಯ ಕೋಟಿ ಕುಬೇರ MTBಯವರು ಕೋಟೆಗಳ ಕೋಟೆ ಕಟ್ಟಿದ ಕಥೆಯ ರೋಚಕ. ಇದೊಂದು ಲಾರಿ, ಒಂದು ಇಟ್ಟಿಗೆ ಫ್ಯಾಕ್ಟರಿಯಿಂದ ಶುರುವಾಗಿದ್ದಂಥ ಪ್ರಯಾಣ.
ಒಂದು ಲಾರಿ ತಗೊಂಡು Manjunatha Lorry Service ಅಂತ ಪ್ರಾರಂಭ ಮಾಡಿದ್ವಿ. 1976-7ರಲ್ಲಿ MTB Manjunatha table bills ಅಂತ ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿ.
ಮಂಜುನಾಥ ಲಾರಿ ಸರ್ವಿಸ್ನಿಂದ 1976ರಲ್ಲಿ MTB Manjunatha ಇಟ್ಟಿಗೆ ಫ್ಯಾಕ್ಟರಿ. ಇಟ್ಟಿಗೆಗಳಿಂದಲೇ ಕೋಟಿಗಳ ಕೋಟೆ ಕಟ್ಟಿದವರು MTB Nagaraj. ಇವತ್ತವರ ಮನೆಯ ಪಾರ್ಕಿಂಗ್ನಲ್ಲಿ ಹತ್ತಾರು ಐಷಾರಾಮಿ ಕಾರುಗಳು ನಿಂತಿವೆ. ಮಾಜಿ ಸಚಿವ MTBಯವರ ಬಳಿ ಈಗ ಒಟ್ಟು 11 ಕಾರುಗಳಿದ್ದಾವೆ. ಅಷ್ಟಕ್ಕೂ MTBಯವರು ಖರೀದಿಸಿದಂಥ ಮೊದಲ ವೆಹಿಕಲ್ ಯಾವ್ದು ಗೊತ್ತಾ?
1973ರಲ್ಲಿ ವೆಸ್ಪಾ ಸ್ಕೂಟ್ರ್ ತಗೊಂಡೆ. ಆ ವೆಸ್ಪಾ ಸ್ಕೂಟ್ರು ಸ್ವಲ್ಪ ದಿವಸ ಓಡಿಸಿ ಅದನ್ನು ಮಾರಿ ಬಜಾಜ್ ಅಂತ ಬಂತು ಆಮೇಲೆ ಅದೇ ಕಂಪ್ನಿಯಿಂದ. ಆ ಬಜಾಜ್ ಸ್ಕೂಟ್ರ್ ತಗೊಂಡ್ವಿ. ಆ ಬಜಾಜ್ ಸ್ಕೂಟ್ರ್ ಆದಮೇಲೆ 76-77ರಲ್ಲಿ ಫಿಯೇಟ್ ಕಾರ್ ತಗೊಂಡೆ.
MTB Nagaraj ಅವರು ತಗೊಂಡ ಮೊದಲ ಕಾರ್ ಫಿಯೇಟ್. ಆಮೇಲೆ ಅಂಬಾಸಿಡರ್ ಬಂತು, ಮಹೇಂದ್ರ ಜೀಪ್ ಕೂಡ ಬಂತು. 1981ರಲ್ಲಿ 16 ಲಕ್ಷಕ್ಕೆ ಮರ್ಸಿಡೀಸ್ ಬೆಂಜ್ ಕಾರನ್ನು ಖರೀದಿ ಮಾಡ್ತಾರೆ.
81 82ನಲ್ಲಿ ಮರ್ಸಿಡೀಸ್ ಬೆಂಜ್, ಅದು ಎಸ್ ಕ್ಲಾಸ್. ಎಸ್ ಕ್ಲಾಸ್ ಅಂದರೆ ಕ್ಲಾಸ್ 1 ಕಾರ್ ಆ ಕಾಲಕ್ಕೆ ಅದು.
ಮರ್ಸಿಡೀಸ್ ಬೆಂಜ್ನ ನಂತರ ಫೋಕ್ಸ್ ವಾಗನ್ ಫೆರಾರಿ ಕಾರುಗಳ ಒಡೆಯನಾಗ್ತಾರೆ ಹೊಸಕೋಟೆಯ ಕೋಟಿ ಕುಬೇರ. ಇಂಟ್ರೆಸ್ಟಿಂಗ್ ಸಂಗತಿ ಏನು ಅಂದರೆ, ಕರ್ನಾಟಕದಲ್ಲಿ ಮೊದಲ ರೋಲ್ಸ್ ರಾಯ್ ಕಾರನ್ನು ರಸ್ತೆಗೆ ಇಳಿಸಿದ್ದೇ MTB Nagaraj ಅವರಂತೆ.
ರೋಲ್ಸ್ ರಾಯ್ಸು ಪ್ಯಾಂಟಮ್ ಅದು ಫಸ್ಟು ನಾವು ಕಾರ್ ತೊಗೊಂಡಿದ್ದು ಕರ್ನಾಟಕದಲ್ಲಿ ಮೊದಲು ಫಸ್ಟು ನಾವೇ ತೊಗೊಂಡಿದ್ದು. ಈಗ ಅದು ಚೇಂಜಸ್ ಆಗಿದೆ, ಬೇರೆ ಬೇರೆ ಮಾಡಲು ಬಂದಿದೆ.
ಇಷ್ಟೇ ಅಲ್ಲ, MTB ಬಳಿ ಇನ್ನೂ ಯಾವ್ಯಾವ ಕಾರುಗಳಿದ್ದಾವೆ ಅದನ್ನೂ ಹೇಳ್ತಾರೆ ಕೇಳಿ.
ರೋಲ್ಸ್ ರಾಯ್ಸು, ಆಮೇಲೆ ಫೆರಾರಿ ತೊಗೊಂಡ್ವಿ, BMW XM ಅದು ತೊಗೊಂಡ್ವಿ, ರೇಂಜ್ ರೋವರ್ ವೋಗು, ಡಿಪೆಂಡರು, ಮಿನಿ ಕೂಬರ್ ಅಂತ ಲಾಸ್ಟಲ್ಲಿ ನಿಂತೈತಲ್ಲ ಅದನ್ನು ತೊಗೊಂಡ್ವಿ. ಆಮೇಲೆ ಫಾರ್ಚುನರು, ಇನೋವಾ 3 ಕಾರ್ ಇದ್ದಾವೆ, ಓಮಿನಿ ಒಂದಿದೆ. ಒಟ್ಟು 11 ಗಾಡಿಗಳಿದ್ದಾವೆ, ಒಂದು 6 ಜನ ಡ್ರೈವರ್ಗಳಿದ್ದಾರೆ.
ಆಯುಧ ಪೂಜೆಯ ದಿನ ಅಷ್ಟು ಕಾರುಗಳನ್ನು ನಿಲ್ಲಿಸಿ ಪೂಜೆಯನ್ನು ಮಾಡಲಾಗುತ್ತೆ. 70ರ ದಶಕದಿಂದಲೂ ಆಯುಧ ಪೂಜೆಯನ್ನು ಅದ್ಧೂರಿಯಾಗಿ ಮಾಡಿಕೊಂಡು ಬಂದಿದ್ದಾರೆ MTB Nagaraj.
ಇದು Asianet news network ಪ್ರಸ್ತುತಿ.